Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ 5. ಮಗಳ ವಿಷಯ ಶಿವರಾಮ್ ಅವರಿಂದ ಕೇಳಿ ಎದೆಗೆ ಹೊಡೆದುಕೊಂಡು ಜೋರಾಗಿ ಅಳಲು ಶುರು ಮಾಡಿದರು ಮಾಲತಿ. ಅವರ ಅಳುವಿನ ಸದ್ದಿಗೆ ನಿಧಾನವಾಗಿ ಕಣ್ಣು ತೆರೆಯಲು ನೋಡಿದ ದೀಕ್ಷಾ ಅಮ್ಮ ಹೇಳಿ ಮತ್ತೆ ಕಣ್ಣು ಮುಚ್ಚಿದಳು. ಮಗಳಿದ್ದ ಅವಸ್ಥೆ ನೆನೆಸಿಕೊಂಡು ಶಿವರಾಮ್ ಅವರು ಮೂಲೆ ಸೇರಿ ಅಳುತ್ತಿದ್ದರು. ಮಾಲತಿ, ದಿವ್ಯಾ ದೀಕ್ಷಾ ಪಕ್ಕ ಕೂತು ಅಳುತ್ತಿದ್ದರು. ಇಡೀ ರಾತ್ರಿ ನಿದ್ದೆ ಮಾಡದೆ ದೀಕ್ಷಾ ಕಣ್ಣು ತೆರೆಯುವುದನ್ನೇ ಕಾಯುತ್ತಾ ಕೂತಿದ್ದರು ಮೂವರು. ಮಧ್ಯರಾತ್ರಿ ಸುಮಾರಿಗೆ ಮತ್ತೆ ದೀಕ್ಷಾಳ ನರಳಾಟ ಶುರುವಾದಾಗ ಅಳುವುದನ್ನು ನಿಲ್ಲಿಸಿ ಅವಳ ಪಕ್ಕ ಹೋಗಿ ಕೂತರು ಮಾಲತಿ. ಜ್ವರದಲ್ಲಿ ದೀಕ್ಷಾ ಮೈ ಕೆಂಡದಂತೆ ಸುಡುತ್ತಿತ್ತು. ಅಯ್ಯೋ ಏನ್ರೀ, ಇಲ್ನೋಡಿ ಇವಳಿಗೆ ಜ್ವರ ಬಂದಿದೆ, ಶಿವರಾಮ್ ಅವರ ಕಡೆ ನೋಡಿ ಹೇಳಿದರು ಮಾಲತಿ. ದಿವ್ಯಾ, ಜ್ವರದ ಮಾತ್ರೆ ಇದ್ದರೆ ಕೊಡಮ್ಮ. ಮಾಲತಿ, ನೀನು ಹೋಗಿ ತಣ್ಣೀರು ಬಟ್ಟೆ ಜೊತೆ ಬಿಸಿನೀರು ಕೂಡ ತಗೊಂಡ್ಬಾ ಹೇಳಿದರು ಶಿವರಾಮ್. ಮಾಲತಿಯವರು ಸೆರಗಲ್ಲಿ ಕಣ್ಣೊರೆಸಿಕೊಳ್ಳುತ್ತಾ ಅಡಿಗೆ ಮನೆ ಕಡೆ ನಡೆದರು. ದೀಕ್ಷಾ ಪಕ್ಕ ಕೂತ ಶಿವರಾಮ್ ಅವರು ಅವಳ ನೆತ್ತಿ ಸವರುತ್ತಾ ಕಣ್ಣೀರು ಸುರಿಸಿದರು. ಕಷ್ಟಪಟ್ಟು ಅವಳನ್ನು ಮೆಲ್ಲನೆ ಎಬ್ಬಿಸಿ ಕೂರಿಸಿ ಮಾತ್ರೆ ಕೊಟ್ಟು ಮಲಗಿಸಿದರು. ಹಣೆ ಮೇಲೆ ತಣ್ಣೀರು ಬಟ್ಟೆ ಹಾಕಿ ದಿವ್ಯಾಗೆ ಅವಳ ಬಟ್ಟೆ ಬದಲಾಯಿಸಲು ಹೇಳಿ ಕೋಣೆಯಿಂದ ಹೊರನಡೆದರು ಶಿವರಾಮ್. ಬೆಳಿಗ್ಗೆವರೆಗೂ ಚೂರು ನಿದ್ದೆ ಮಾಡದೆ ಅವಳನ್ನು ಕಾಯೋದೇ ಮೂವರ ಕೆಲಸವಾಗಿತ್ತು. ಬೆಳಿಗ್ಗೆ ಎಚ್ಚರಗೊಂಡಳು ದೀಕ್ಷಾ. ಜ್ವರ ಇನ್ನೂ ಬಿಟ್ಟಿರಲಿಲ್ಲ. ಅಮ್ಮ, ಹಸಿವಾಗುತ್ತೆ. ಅವಳು ಹಸಿವು ಎಂದಿದ್ದೇ ತಡ, ಮಾಲತಿಯವರು ಅಡಿಗೆ ಮನೆಗೆ ನಡೆದು ಸಾಂಬಾರು ಬಿಸಿ ಮಾಡಿ ಅನ್ನದ ಜೊತೆ ಕಲಸಿ ತಂದು ದೀಕ್ಷಾನ ಎಬ್ಬಿಸಿ ಅವಳಿಗೆ ತುತ್ತಿಟ್ಟರು. ತಿಂದು ಮುಗಿಸಿದ ಮೇಲೆ ದಿವ್ಯ ಮತ್ತೆ ಮಾತ್ರೆ ಕೊಟ್ಟು ಅವಳನ್ನು ಮಲಗಿಸಿದಳು. 2 ದಿನದಲ್ಲಿ ಪೂರ್ತಿಯಾಗಿ ಜ್ವರದ ತಾಪ ಇಳಿದಿತ್ತು ದೀಕ್ಷಾಗೆ. ಆದರೂ ಮೈಕೈ ನೋವಿನ್ನೂ ಹಾಗೆಯೇ ಇತ್ತು. ಆ ನೋವಿನ ಕಾರಣ ಅವಳ ಮನಕ್ಕೆ ಅರಿವಾದಾಗ ಎದ್ದು ಅಳಲು ಶುರು ಮಾಡಿದಳು ದೀಕ್ಷಾ. ಅಪ್ಪ, ಅಪ್ಪ, ಅವರು ನನ್ನ ಬಟ್ಟೆ ಬಿಚ್ಚಿ ತಡವರಿಸಿ ತಡವರಿಸಿ ನುಡಿದು ಮೊಣಕಾಲ ಮೇಲೆ ಮುಖ ಹುದುಗಿಸಿ ಜೋರಾಗಿ ಅಳಲು ಶುರು ಇಟ್ಟಳು ದೀಕ್ಷಾ. ಅವಳನ್ನು ಸಮಾಧಾನಿಸುವ ಪರಿ ತಿಳಿಯದೆ ಶಿವರಾಮರು ಅವಳ ಪಕ್ಕ ಕೂತು ಕತ್ತು ಬಗ್ಗಿಸಿ ಅಳುತ್ತಿರುವವಳ ತಲೆ ಸವರುತ್ತಾ ಕೂತರು. ನಿನ್ನ ಪೇಂಟಿಂಗ್ ಮುಗಿದ ಕೂಡಲೇ ಮನೆಗೆ ಬರ್ತಾ ಇದ್ರೆ ಹೀಗಾಗ್ತಾ ಇತ್ತಾ? ಈ ವಿಷಯ ಏನಾದರೂ ಹೊರಗಡೆ ನಾಲ್ಕು ಜನಕ್ಕೆ ಗೊತ್ತಾದರೆ ಏನು ಮಾಡೋದು? ಒಳಬಂದ ಮಾಲತಿಯವರು ಅವಳ ಪಕ್ಕ ಕೂತು ನುಡಿದರು. ದೀಕ್ಷಾ ಒಮ್ಮೆ ತಲೆ ಎತ್ತಿ ಅವರನ್ನು ನೋಡಿದಳು.
ಅಮ್ಮ, ನಂದೇನೂ ತಪ್ಪಿಲ್ಲ, ಅಪ್ಪ ಬೇಗ ಬರ್ತೀನಿ ಅಂತ ಹೇಳಿದರು, ಅಳುತ್ತಲೇ ನುಡಿದಳು. ಸಾಕು ಮುಚ್ಚು ಬಾಯ್. ಅಪ್ಪ ಅಪ್ಪ ಅಪ್ಪ, ಏನು ಎಲ್ಲದಕ್ಕೂ ನಿಂಗೆ ಅಪ್ಪನೇ ಬೇಕಾ? ಎಲ್ಲಾದರೂ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಒಬ್ಬಳೇ ಹೋಗಿ ಬಾ ಅಂತ ಎಷ್ಟು ಸಲ ಹೇಳಿಲ್ಲ? ನಿನ್ನ ಪಾಡಿಗೆ ನೀನು ಬೇಗ ಮನೆಗೆ ಬರ್ತಾ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಯಾವಾಗಲೂ ಹಠ ಒಳ್ಳೆಯದಲ್ಲ, ಇದ್ದ ಕೋಪವನ್ನು ತೋಡಿಕೊಂಡರು ಮಾಲತಿ. ಮಾಲತಿ, ಸ್ವಲ್ಪ ಸುಮ್ಮನೆ ಇರು. ಮಳೆ ಬಂದು ಸಿಕ್ಕಿ ಹಾಕಿಕೊಂಡು ಬೇಗ ಹೋಗದೇ ಇದ್ದಿದ್ದು ನನ್ನ ತಪ್ಪು. ನೀವು ಮಾತಾಡಬೇಡಿ, ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದಾನೇ. ಅವಳು ಎಲ್ಲೇ ಹೋದರೂ ಬಾಲದ ಥರ ಹೋಗ್ತಾ ಇದ್ರಿ ಅಲ್ವಾ? ಅನುಭವಿಸಿ ಈಗ. ನಮಗಿರೋದು ಇವಳೊಬ್ಬಳೇ ಅಲ್ಲ, ಇನ್ನೂ ಇಬ್ಬರಿದ್ದಾರೆ, ಅದನ್ನು ಮರಿಬೇಡಿ. ದೀಕ್ಷಾ ಅಳುತ್ತಲೇ ಇದ್ದಳು. ಅವಳ ನೋವು ಅರಿಯುವ ಮನಸ್ಸು ಮಾಡಲಿಲ್ಲ ಯಾರು. ಮೆಲ್ಲನೆ ಬೆಡ್ ಮೇಲಿಂದ ಇಳಿದು ಸ್ನಾನದ ಮನೆ ಹೊಕ್ಕಳು ದೀಕ್ಷಾ. ಹೊರಗಡೆ ಶಿವರಾಮ್ ಮಾಲತಿಯವರ ಮಾತುಕತೆಗಳು ಜೋರಾಗಿಯೇ ನಡೆಯುತ್ತಿತ್ತು. ಜ್ವರ ಬಂದು 2 ದಿನ ಸ್ನಾನ ಮಾಡದೆ ಇದ್ದ ದೀಕ್ಷಾಗೆ ಮೈ ಮೇಲೆ ಬಿಸಿನೀರು ಬಿದ್ದಾಗ ಮೊದಲು ಮೈ ಇಡೀ ಜೋರಾಗಿ ಉರಿಯಲು ಶುರುವಾಯಿತು. ಅಳುತ್ತಾ ಇಡೀ ಮೈ ತಿಕ್ಕಿ ತಿಕ್ಕಿ ತೊಳೆಯುತ್ತಿದ್ದಳು. ಅದು ನೋವಾದರೂ ಕೂಡ ತಡೆದುಕೊಂಡು ಹೇಗೋ ಸ್ನಾನ ಮಾಡಿ ಮುಗಿಸಿದಳು. ಮಾಲತಿ ಶಿವರಾಮ್ ಅವರ ಮಾತುಗಳಿನ್ನೂ ನಿಂತಿರಲಿಲ್ಲ. ನೋಡಿ, ಅವಳನ್ನು ಇವತ್ತೇ ಹೋಗಿ ನನ್ನ ಅಮ್ಮನ ಮನೆಯಲ್ಲಿ ಬಿಟ್ಟು ಬರೋಣ. ಇಲ್ಲಿಯೇ ಇದ್ದರೆ ಯಾರಿಗಾದರೂ ವಿಷಯ ಗೊತ್ತಾದರೆ ನಾವು ಹೇಗೆ ತಲೆ ಎತ್ತಿ ಓಡಾಡೋದು? ಬೇಡ ಮಾಲತಿ, ಯಾರಿಗಾದರೂ ಹೇಗೆ ಗೊತ್ತಾಗುತ್ತೆ? ನಾವು ಹೇಳಿದರೆ ತಾನೇ ಗೊತ್ತಾಗೋದು. ಇಷ್ಟು ದಿನದಲ್ಲಿ ಒಂದು ದಿನವೂ ನಮ್ಮನ್ನು ಬಿಟ್ಟಿರದ ಮಗುನ ಬಿಟ್ಟು ನಾವಾದರೂ ಹೇಗಿರೋದು? ನೋಡಿ, ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇರೋದು ನಿಮ್ಮ ಮರ್ಯಾದೆ ಉಳಿಸೋದಕ್ಕೇನೆ. ನಾನು ಮನೆ ಬಿಟ್ಟು ಹೊರಗೆ ಹೋಗಲ್ಲ, ಆದರೆ ನೀವು, ದಿವ್ಯಾ, ದೀಪ ನಿಮ್ಮೆಲ್ಲರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ. ಇವಳೊಬ್ಬಳಿಂದ ಉಳಿದಿಬ್ಬರನ್ನು ಜನ ಆಡ್ಕೋಬೇಕಾ ಹೇಳಿ? ಮಾಲತಿಯವರ ಮಾತಿಗೆ ಮುಂದೆ ಮಾತನಾಡಲು ಆಗದೆ ಸುಮ್ಮನಾದರು ಶಿವರಾಮ್. ಸ್ನಾನದ ಮನೆಯಲ್ಲಿದ್ದ ದೀಕ್ಷಾ ಬಾಯಿಗೆ ಕೈ ಅಡ್ಡವಿಟ್ಟು ಅಳುತ್ತಿದ್ದಳು. ಅತ್ತು ಅತ್ತು ಗಟ್ಟಿಯಾದವಳು ಏನೋ ನಿರ್ಧಾರ ಮಾಡಿ ಸ್ನಾನದ ಮನೆಯಿಂದ ಹೊರನಡೆದಳು. ದೀಕ್ಷಾ, ಬೇಗ ನಿನ್ನ ಲಗೇಜ್ ಪ್ಯಾಕ್ ಮಾಡ್ಕೊ, ಇವತ್ತೇ ನಾವು ಕಾರವಾರ ಹೋಗ್ತಾ ಇದ್ದೀವಿ. ಅವಳು ಹೊರ ಬಂದಿದ್ದು ನೋಡಿದ ಮಾಲತಿಯವರು ನುಡಿದರು. ಯಾಕಮ್ಮ, ನಾನು ಎಲ್ಲಿಗೂ ಬರಲ್ಲ ಹೇಳಿದಳು ದೀಕ್ಷಾ. ಬರಲ್ಲ ಅಂದರೆ ನೀನು ಹೇಳಿದಾಗೆ ಕೇಳೋರು ಯಾರು? ಸುಮ್ಮನೆ ಲಗೇಜ್ ಪ್ಯಾಕ್ ಮಾಡು, ಈಗಾಗಲೇ ನೀನು ಮಾಡ್ಕೊಂಡು ಬಂದಿರೋದು ಸಾಕು, ತೆಪ್ಪಗೊರಡು. ತಪ್ಪು ಅವಳದಲ್ಲದೆ ಹೋದರೂ ಕೋಪ ಅವಳ ಮೇಲಿತ್ತು ಮಾಲತಿಯವರಿಗೆ. ನಾನೇನು ಮಾಡಿದೆ ಅಮ್ಮ? ಆಗಿರೋದ್ರಲ್ಲಿ ನನ್ನ ತಪ್ಪೇನಿದೆ? ನಾನು ಎಲ್ಲಿಗೂ ಬರಲ್ಲ, ಕಣ್ಣು ತುಂಬಿಕೊಂಡು ನುಡಿದಳು ದೀಕ್ಷಾ. ಶಿವರಾಮ್ ಅವರು ಮೌನವಾಗಿ ನಿಂತಿದ್ದರಷ್ಟೇ. ಆಗ ತಾನೇ ಕೋಣೆಗೆ ಬಂದ ದಿವ್ಯಾ ಕೂಡ ಶಿವರಾಮ್ ಜೊತೆ ನಿಂತಳು. ಬರಲ್ಲ ಅಂದರೆ ಬಿಡೋರ್ಯಾರು? ನನಗೆ ಕೋಪ ಬರಿಸ್ಬೇಡ ದೀಕ್ಷಾ, ಸುಮ್ಮನೆ ಹೊರಡು ಎಂದು ಕೋಪದಲ್ಲಿ ಹೇಳಿದರು ಮಾಲತಿ.
ನಾನು ಎಲ್ಲಿಗೂ ಬರಲ್ಲ ಅಮ್ಮ. ನಾನು ಈಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ನ್ಯಾಯ ಬೇಕು. ನನ್ನ ಬಾಳು ಹಾಳು ಮಾಡಿದ ಪಾಪಿಗಳಿಗೆ ಶಿಕ್ಷೆ ಆಗಬೇಕು. ಅಲ್ಲಿಯವರೆಗೂ ನಾನು ಎಲ್ಲಿಗೂ ಬರಲ್ಲ. ಕಣ್ಣೊರೆಸಿಕೊಳ್ಳುತ್ತಲೇ ಆವೇಶದಿಂದ ನುಡಿದಳು ದೀಕ್ಷಾ. ಅವಳ ಮಾತು ಮುಗಿದಾಗ ಮಾಲತಿಯವರ ಕೈ ಅವಳ ಕೆನ್ನೆಗೆ ಅಪ್ಪಳಿಸಿತು. ಕೆನ್ನೆ ಮೇಲೆ ಕೈ ಇಟ್ಟು ಅಮ್ಮನನ್ನೇ ನೋಡಿದಳು ದೀಕ್ಷಾ. ಏನೇ, ಏನು ಮಾಡಬೇಕಂತ ಇದೆಯಾ? ಈಗ ಆಗಿರೋದೇ ಸಾಕು. ಸುಮ್ಮನೆ ಹೇಳಿದ್ ಕೇಳು, ಹೊರಡು ಬೇಗ. ಅಮ್ಮ, ನೀನು ಎಷ್ಟೇ ಹೇಳಿದರೂ ಅಷ್ಟೇ, ನಾನು ಎಲ್ಲಿಗೂ ಬರಲ್ಲ. ನನಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅಷ್ಟೇ. ಅವಳಿಗೆ ಮತ್ತೆ ಹೊಡೆಯಲೆಂದು ಕೈ ಎತ್ತಿದ ಮಾಲತಿಯವರ ಕೈ ಹಿಡಿದಳು ದೀಕ್ಷಾ. ಅಮ್ಮ, ಅನ್ಯಾಯ ಆಗಿರೋದು ನನಗೆ, ಬಾಳು ಹಾಳಾಗಿರೋದು ನಂದು. ನನಗೆ ನ್ಯಾಯ ಬೇಕು. ನಾನು ಎಲ್ಲಿಗೂ ಬರೋದಿಲ್ಲ, ಯಾರ ಮಾತು ಕೇಳೋದಿಲ್ಲ ಎಂದೇಳಿ ಕಬೋರ್ಡ್ ತೆರೆದು ತೊಟ್ಟಿದ್ದ ಬಟ್ಟೆಗೆ ಒಂದು ದುಪ್ಪಟ್ಟ ಹೊದ್ದು ಅವಳ ಬ್ಯಾಗ್ ಕೈಗೆತ್ತಿಕೊಂಡಳು. ಅಪ್ಪ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ನನ್ನ ಜೊತೆ ಬರ್ತೀರಾ? ಶಿವರಾಮ್ರನ್ನ ನೋಡಿ ಕೇಳಿದಳು ದೀಕ್ಷಾ. ಅವರು ಎಲ್ಲಿಗೂ ಬರೋದಿಲ್ಲ, ನೀನು ಕೂಡ ಎಲ್ಲಿಗೂ ಹೋಗ್ತಾ ಇಲ್ಲ. ನಾನು ಹೇಳ್ದಂಗೆ ಕೇಳಿದ್ರೆ ಸರಿ. ಶಿವರಾಮರಿಗೆ ಮಾತಾಡಲು ಬಿಡದೆ ಮಾತಾಡಿದರು ಮಾಲತಿ. ಸುಮ್ಮನಿರು ಮಾಲತಿ ನೀನು. ದೀಕ್ಷಾ, ನನ್ನ ಮಾತು ಕೇಳಮ್ಮ. ಮಗಳ ಮನಸ್ಸು ಬದಲಾಯಿಸುವ ನಿಟ್ಟಿನಲ್ಲಿದ್ದರು ಶಿವರಾಮ್. ಬೇಡ ಅಪ್ಪ, ಯಾರೂ ಬರೋದು ಬೇಡ. ನಾನು ಹೋಗಬೇಡ ಅಂತ ಹೇಳಬೇಡಿ, ನಾನು ಒಬ್ಬಳೇ ಹೋಗ್ತೀನಿ. ಅಷ್ಟು ಹೇಳಿ ಅಲ್ಲಿ ಕ್ಷಣವೂ ನಿಲ್ಲದೆ ಮನೆಯ ಹೊಸ್ತಿಲು ದಾಟಿ ಚಪ್ಪಲಿ ಮೆಟ್ಟಿ ಬಸ್ ಸ್ಟ್ಯಾಂಡ್ ಕಡೆ ಹೆಜ್ಜೆ ಹಾಕಿದಳು ದೀಕ್ಷಾ. ಮಾಲತಿ ದಿವ್ಯಾ ಎಷ್ಟೇ ಕರೆದರೂ ಹಿಂತಿರುಗಿ ನೋಡದೆ ನಡೆದಳು. ಬಸ್ ಹಿಡಿದು ಹೋಗಿ ಸ್ಟೇಷನ್ ಹತ್ತಿರ ಇಳಿದಳು. ಅಲ್ಲಿಯೇ ಇದ್ದ ಬಸ್ ಸ್ಟ್ಯಾಂಡ್ನಲ್ಲಿ ಸ್ವಲ್ಪ ದಣಿವಾರಿಸಿಕೊಂಡು ಕಣ್ಣೊರೆಸುತ್ತಾ ಸೀದಾ ಪೊಲೀಸ್ ಸ್ಟೇಷನ್ ಕಡೆ ನಡೆದಳು. ಸರ್, ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು. ಹೆಡ್ ಕಾನ್ಸ್ಟೇಬಲ್ ಮುಂದೆ ನಿಂತು ನುಡಿದಳು ದೀಕ್ಷಾ. ರಿಜಿಸ್ಟರ್ನಲ್ಲಿ ಏನೋ ಬರೆಯುತ್ತಾ ಇದ್ದವರು ತಲೆ ಎತ್ತಿ ಅವಳನ್ನು ನೋಡಿದರು. ಏನು ಕಂಪ್ಲೇಂಟ್? ಕೂತ್ಕೊಳ್ಳಿ. ಅವರ ಮುಂದಿದ್ದ ಕುರ್ಚಿ ತೋರಿಸಿದರು. ಅದು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಸರ್. ತಲೆ ಬಗ್ಗಿಸಿ ನುಡಿದಳು ದೀಕ್ಷಾ. ಪೊಲೀಸ್ ಪೇದೆ ಅವಳನ್ನೇ ನೋಡಿದರು. ಏನಮ್ಮ, ತಮಾಷೆ ಮಾಡೋಕೆ ಬೇರೆ ಯಾರೂ ಸಿಗ್ಲಿಲ್ವಾ? ಅದೆಲ್ಲಿಂದ ಬರ್ತಾರೋ, ಹೋಗಮ್ಮ, ಹೋಗಿ ಕೆಲಸ ನೋಡು. ಕುರ್ಚಿಯಿಂದ ಮೇಲೆದ್ದು ಬರೆಯುತ್ತಿದ್ದ ರಿಜಿಸ್ಟರ್ ಬುಕ್ನ ಕಬೋರ್ಡ್ ಒಳಗಿಟ್ಟರು. ದೀಕ್ಷಾ ಇನ್ನೂ ತಲೆ ಬಗ್ಗಿಸಿ ಕೂತೇ ಇರೋದನ್ನು ನೋಡಿ ಟೇಬಲ್ ಮೇಲೆ ಅವರ ಕೈಗಳಿಂದ ಬಡಿದು, ಏನಮ್ಮ, ಹೇಳಿದ್ದು ಅರ್ಥ ಆಗ್ತಾ ಇಲ್ವಾ? ತುಸು ಜೋರಾಗಿಯೇ ಕೇಳಿದರು ಪೇದೆ. ಸರ್, ನಾನು ನಿಜ ಹೇಳ್ತಾ ಇದ್ದೀನಿ. ಮತ್ತೆ ತಲೆ ಬಗ್ಗಿಸಿ ಕಣ್ಣೊರೆಸಿಕೊಂಡಳು ದೀಕ್ಷಾ. ಏನಂತೆ ಸರ್? ಓ, ಇವ್ರು ಮೊನ್ನೆ ಪೇಂಟಿಂಗ್ ಕಾಂಪಿಟೇಷನ್ನಲ್ಲಿ ಸ್ಟೇಟ್ ಅವಾರ್ಡ್ ವಿನ್ನರ್ ಅಲ್ವಾ? ಇನ್ನೊಬ್ಬರು ಪೇದೆ ದೀಕ್ಷಾನ ನೋಡಿ ಅವಳ ಮುಂದಿದ್ದ ಹಿರಿಯ ಪೇದೆಯ ಜೊತೆ ಕೇಳಿದರು. ಕತೆ ಮುಂದುವರಿಯುವುದು. ಧನ್ಯವಾದಗಳು.